ಆಗ ನೀ ಕೊಟ್ಟ ಪಾರ ಮಾಡಲಿ ಅಪ್ಪ ಅಂದಾಗ ಸ್ವಾಮೀಜಿ ಕೊಟ್ಟ ಆಜ್ಞೆಗೆ ಅಪ್ಪನ ಒಪ್ಪ್ಯಾನು. ನಡೆದದ್ದೆಲ್ಲ ಒಳ್ಳೇದತಿ ಬಿಡದೆ ನೀನೇ ಮಾಡಿಸು ನಿತ್ಯ. ನಿನ್ನ ಮಗನಿಂದ ಬಂದು ಶಕ್ತಿ ಪೂಜೆಯನ್ನು. ಅಪ್ಪನ ಕೂಡ ಬಂದ ಮಗ ಲಕ್ಷ್ಮಣನ ಕರೆದ ಕೈಯಾಗ ಮಲವೊಂದ ತರಿಸಿಕೊಟ್ಟ ಅಂದ್ರಿ ಮಾತನ್ನು, ಮಲವೊಂದ ತರಿಸಿಕೊಟ್ಟ ಅಂದ್ರಿ ಮಾತನ್ನು. ಯಾವುದೆಲ್ಲ ಹೂವನ್ನ ವಾರಕ್ಕ ಬಂದನು. ದೇವಿ ಪೂಜಾರಿ ಹತ್ತಿರ ಹೊಳ್ಳಿ ಬಂದಾನು. ಹಿಂದೆ ಹೇಳಿದ ಮಾತಿನ್ಯಾಗ ಚೂರು ಫರಕಾಗಲಿಲ್ಲ. ಆಹಾರ ಹೇಳಿದಂಗ ಮತ್ತೆ ಹೇಳ್ಯಾನು. ಆಹಾರ ಹೇಳಿದಂಗ ಪೂಜಾರಿ ಹೇಳ್ಯಾನು. ಮನೆ ದೀಪ ಹಾಕಿದಾರ ಒಬ್ಬ ಮಗ ಬರ್ತಾನೆ. ಲಕ್ಷ್ಮಣನ ಕರ್ಕೊಂಡ ಪ್ರತಿ ಸಂಜೆ ಮುಂಜಾನೆ ತಂದಿ ಮಗ ಇಬ್ರು ಬರಲಾಕ ಹತ್ಯಾರು. ಗುಡ್ಡದ ದೇವಿಗೆ ತಂದಿ ತಾನೇ.
ಆಗಿರ್ತಾನೆ. ಅದ್ರ ಬದ್ಲು ಏನಿಲ್ಲ, ಇನ್ನ ತುಡುಗ್ ಮಾಡ್ರೆ ಅವನು ಇಡೀ ಹೊಲಕ್ ಹೊಲಾನ ತುಡುಗ್ ಮಾಡ್ಬೇಕು. ಅಂದ್ರ ಹೊಲ ಕರಗೋ ತಕನ ಇರುದೇ ಅಲ್ರಿ. ನೋಡ್ರಿ, ಆರಾಮಿಲ್ಲ ಅಂದಾಗ ಏನಂತ ಬೇಡ್ಕೋತೀವಿ? ಈಗೇನೋ ನಮ್ಮ ಮೈಯಾಗ ಜ್ವರ ಬಂದಿದ್ದು ಅಂತೀರಿ, ಹೆಂಗ್ ಬೇಡ್ಕೋತೀವಿ? ಜ್ವರ ಕಡಿಮೆ ಆದ್ರೆ ಸಾಕಮ್ಮ ಅಂತೀವಿ ನಾವು, ಅಂತೀವಿ ಇಲ್ರಿ? ಅವಾಗ ಜ್ವರ ಕಡಿಮೆ ಆಗತ್ತದ. ಆ ನಂತರ ಮತ್ತೊಂದ್ ದಿವ್ಸ ಬಿಟ್ಟಿಂದ ಹೊಳ್ಳಿ ಬರ್ತೈತಿ. ಅದ್ರ ಬದ್ಲಿ ಹಿಂಗ ಬೇಡಲಾರ್ದ ಕಾಲ್ ನುಸುದತಿ ಅಂತ ಕಾಲ್ ನುಸಿದ್ರ ಕಡಿಮೆ ಆದ್ರೆ ಸಾಕಂತೀವಿ. ಅವಾಗ ಕಡಿಮೆ ಆಕ್ಕಾವ್, ಮುಂದೊಂದಿನ ಮತ್ತೆ ಬರುದಲ್ಲ. ಹಂಗ ಬೇಡ್ಲಾರ್ದ ಹಿಂಗೂ ಬೇಡ್ಬೋದಲ್ಲ. ನೋಡಮ್ಮ ತಾಯಿ, ನನಗಂತೂ ಕಾಲ್ ನೋವಾಯ್ತು, ಹೊಟ್ಟೆ ನೋವಾಯ್ತು, ತಲೆ ನೋವಾಯ್ತು, ನನ್ನ ಮೈಯಾಗ ಒಟ್ಟು ಒಂದಿಲ್ಲ ಅಂದ್ರ ರೋಗ ಕಾಡಾಕತ್ತಾವ. ಅದಕ್ಕೆ ನಾನು ಈ ಭೂಮಿ ಮ್ಯಾಗ ಬದುಕಿರು ತಕ ನನಗೆ ಯಾವ ರೋಗ ಬರ್ಲಾರ್ದಂಗ್ ಮಾಡು ಅಂತ ಬೇಡ್ಕೋಬೋದಲ್ಲ. ಅದನ್ನಾದ್ರೂ ವರ ಕೊಡ್ತಾಳ, ಇದನ್ನಾದ್ರೂ ಕೊಡ್ತಾಳ. ಕೇಳಿದ್ರೆ ಹಂಗೂ ಕೇಳ್ಬೋದಲ್ಲ. ಅದಕ್ಕಾಗಿ ಇವತ್ತಿನ ದಿನ ನೀವು ಸಂಕಲ್ಪವನ್ನು ಹೆಂಗ ಮಾಡ್ಬೇಕು ಅಂದ್ರ, ನಿಮ್ಮ ಮನೆತನಕ ನಿಮಗ ಅಷ್ಟ ಸುಖ ಆಗೋದು ಬೇಡ. ನಿಮ್ ಮನೇಲಿರೋ ನಿಮ್ ಮಕ್ಕಳಾಯ್ತು, ನಿಮ್ಮ ಮೊಮ್ಮಕ್ಕಳಾಯ್ತು, ನಿಮ್ಮ ವಂಶದ ಬಳ್ಳಿ ಎಲ್ಲಿ ತಕ ಇರ್ತೈತಿ, ನೀವು ಎಲ್ಲಾರು ಇರೋ ತನಕ ನಮ್ಮ ಮನೆಗೆ ಸುಖ ಆಗ್ಲಿ ಅಂತ ಬೇಡ್ಕೋಬೇಕು. ಹಂಗ ಹೆಂಗ ಬೇಡ್ಬೇಕು ಅನ್ನೋದನ್ನ ರೂಢಿಗತವಾಗಿರೋ ಸಂಕಲ್ಪ ನಾನು ಮಾಡಿಸ್ತೇನೆ. ಇನ್ನು ನೀವೇನ್ ಬೇಡ್ಕೊಳಕ್ ಬಂದಿರಲ್ಲ, ನನ್ನ ಸಂಕಲ್ಪ ಮುಗಿದಿಂದ ನಿಮಗ್ ಬೇಡ್ಕೋರಿ ಅಂತ ಹೇಳ್ತೀನಿ, ಅವಾಗ ಬೇಡ್ಕೊಳ್ಳುವಂತೆ. ಈಗೇನ್ ಮಾಡ್ರಿ, ಮಂತ್ರಾಕ್ಷತೆಗಳು ಏನ್ ಕೊಟ್ಟಿದಾರಲ್ಲ ನಿಮ್ ಕೈಯಲ್ಲಿ, ಅವುಗಳು ಎಡಗೈ ಒಳಗಡೆ ಕೊಡ್ರಿ.
ಎಲ್ಲರಿಗೂ ಬರ್ತಾವೆ, ಬರ್ಲಾರ್ದವ್ರು ಕೇಳಿ ಇಸ್ಕೊಳ್ರಿ. ನಿಮ್ಮ ಸಂಕಲ್ಪಕ್ಕೆ ಬೇಕಾಗಿರೋದು ಏನು ಅಂದ್ರ ಅಕ್ಷತೆ. ಇದು ಒಂದು ಪೂಜೆನ ರೀ. ಮತ್ತ ಎಡಗೈ ಒಳಗೆ ಹಿಡ್ಕೊಳ್ಳಿ, ಅದಕ್ಕೆ ಬಲಗೈ ಮ್ಯಾಗ ಹಾಕ್ರಿ. ಬಲಗೈ ಮ್ಯಾಗ ಹಾಕಿ ಎಡತೊಡೆ ಮ್ಯಾಗ ಇಟ್ಕೊಂಡಿರಿ. ಎಡೆತೊಡೆ ಮ್ಯಾಗ ಇಟ್ಕೊಂಡು ಈ ಸಂಕಲ್ಪ ಮಾಡೋದು ಸ್ಟಾರ್ಟ್ ಆದಾಗ ಕಣ್ಣು ಮುಚ್ಕೊಂಡು ಸಂಕಲ್ಪ ಮಾಡ್ಬೇಕು ಎಲ್ಲರೂ ರೀ. ಹಾ ರೀ, ಮತ್ತೆ ಇನ್ನೊಂದ್ ಏನಂದ್ರೆ ಎಡಗೈಯನ್ನ ಬುಡಕ್ ಇಟ್ಕೊಂಡು ಬಲಗೈ ಮ್ಯಾಲ ಇಟ್ಟು ಎಡತೊಡೆ ಮ್ಯಾಗ ಯಾಕೆ ಇಣಿಸ್ಯಾರ್ದ ಅಂದ್ರ, ನೀವಂತೀರಿ ನೋಡ್, ಕಾಡೋದು ಬಾಳ ಆದಾಗ ಏನಂತೀರಿ, ನಮ್ಗೇನೋ ಒಂದು ಎಡನ ಹತ್ತೈತಪ್ಪ ಅಂತೀರಿ, ಅಂತೀರಿಲ್ರಿ? ಅದಕ್ಕೆ ಇವತ್ತಿನಿಂದ ನಿಮ್ ಎಡ ಹೋಗ್ಬೇಕು. ಏನ್ ಬರ್ಬೇಕು? ನಿಮಗ ಅಮ್ಮನ ಆಶೀರ್ವಾದದ ಬಲ ಬರ್ಬೇಕು. ಅದಕ್ಕೆ ಕೈ ಬಲಗೈ ಮ್ಯಾಲ ಐತಿ, ಐತಿಲ್ರಿ? ಎಡಗೈನು ತಳಗೈತಿ, ಎಡಗಾಲು ತಳಗೈತಿ. ಅಂದ್ರೆ ನಿಮ್ ಎಡ ಎಲ್ಲ ಇನ್ನು ತಳಗ್ ಹೋಗ್ಬೇಕನ್ನ. ಅದಕ್ಕಾಗಿ ಕಣ್ಣು ಮುಚ್ಕೊಂಡು ಸಂಕಲ್ಪ. ಹಿಂಗ ನೀವ್ ಏನೇನ್ ಅನ್ಕೋತೀರಿ ಅದೆಲ್ಲ ನಿಮ್ ಕಣ್ಮುಂದ್ ಚಿತ್ರ ಬರಾಕತ್ತು ಅಂದ್ರ, ಅನ್ಕೊಂಡದೆಲ್ಲ ನಿಮ್ ಕಣ್ಮುಂದ್ ಬಂದಂಗ ಆಗಾಕತ್ತು ಅಂದ್ರ ಅಮ್ಮನಿಗೆ ನೀವು ಬೇಡ್ಕೊಳ್ಳೋದ್ ಮುಟ್ಟಾಕತೈತನ್ನ. ಹಾ ರೀ, ನೀವ್ ಕಣ್ಣು ಮುಚ್ಚಿದ್ರು ಏನೈತಲ್ಲ, ಮುಂಜಾನೆ ನಾಷ್ಟಾ ಬಂತು, ಇಡ್ಲಿ ಬಂದು, ಚಾ ಬಂದು, ನಮ್ಮ ಊರ್ಗ್ ಹೋಗು ಬಸ್ ಬಂತು ಅಂದ್ರೆ ಮತ್ತ ಅದ್ ಸಂಕಲ್ಪ ಮುಟ್ಟಿಲ್ಲ ನಂಗೆ. ಎಲ್ಲಾರು ನಾಷ್ಟಾ ಮಾಡಿರಿಲ್ರಿ? ಏನೇನ್ ಮಾಡಿರಿ ಹೇಳ್ರಿ? ನೀವ್ ಗಟ್ಟಿದ್ರೆ ನಾ ಇಲ್ಲಲ್ರಿ. ಮತ್ ಅಂಜಿರಿ ಮತ್ 4 ಗಂಟೆ ಅಂತೇಳಿ. 4 ಗಂಟೆ ಏನಿಲ್ಲ, ಒಂದ್ 15ರಿಂದ 20 ನಿಮಿಷ ಆಗತ್ತೆ. ನಡಿತೈತಿಲ್ರಿ? ಹಾ, ನಡೀತಿ. ಇನ್ನು ಹುರುಪಿಲೆ ಹೇಳ್ತಾರೆ, ಯಾಕಂದ್ರೆ ಆಗಲೇ ಅಂಜಿದ್ರಿ ನೀವು, ನಂಗೆ ಗೊತ್ತೈತಿ. ಸಂಜೆ 4 ಅಂತ ಎಲ್ಲಾರು ಎದೆ ಹೊಡ್ಕೊಂಡಿದ್ರಿ, ಕನ್ನಡ ಆಗಿದ್ರ ನೋಡ್ರಿ. ನೋಡ್ರಿ, ಯಾಕಂದ್ರೆ ಸಂಕಲ್ಪ ಇರೋದು ಬಹಳಷ್ಟು ಸಮಯ ಇರೋದಿಲ್ಲ, ಇರೋದು ಸ್ವಲ್ಪ ಸಮಯ. ಆದ್ರೆ ನಿಮ್ಮ ಜೀವಮಾನ ಇಡೀನು ಬರುವಂತ ಫಲಗಳನ್ನು ಕೊಡುವಂತ ಸಮಯ. ಅದಕ್ಕಾಗಿ ಸಂಕಲ್ಪ ಮಾಡುವಾಗ ನಿಮ್ಮ ಮನಸ್ಸು ಇಲ್ಲಿರ್ಬೇಕು ಮುಖ್ಯವಾಗಿ. ಭಾರತ ಏನಾಗೋದಿಲ್ಲ, ಯಾರೇನ್ ಎದೆ ಹೊಡ್ಕೋಬೇಡ್ರಿ, ಯಾರೇನ್ ಅಂಜಾಕ್ ಹೋಗ್ಬೇಡ್ರಿ. ಹಾ ರೀ, ಈಗ ಸಂಕಲ್ಪ ಎಷ್ಟು ಜೀವ ಇರ್ತಾರಂದ್ರ ಇನ್ನೂ 3 ಗಂಟೆ ಹಾಕಿದಾರನು ಬಿಡ್ತಾರ, ಆದ್ರ ಅದನ್ನು ಬಿಡಂಗಿಲ್ಲ. ಮನ್ಯಾಗ ನೋಡ್ರಿ, ಎದ್ರು ಮಗ್ಲಾನ ಇರ್ತೈತಿ, ಬಿದ್ರು ಮಗ್ಲಾನ ಇರ್ತೈತಿ. ಜಳಕಕ್ ಹೋದ್ರು ಬಚ್ಚದ ತಗೊಂಡ್ ಹೋಗೋರ್ ಅದಾರ. ಅದಕ್ಕಾಗಿ ನೀವು ಅವ್ನ್ ಬಿಡ್ಬೇಡ್ರಿ, ಇಟ್ಕೋರಿ. ಆದ್ರೆ ಏನೈತ, ಇಲ್ಲಿ ಮಾತ್ರ ಈಗ ಸೈಲೆಂಟ್ ಇಟ್ಕೋರಿ.